ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗ್ತಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋ ಏನು ಅಂತ ಅಂದರೆ, ನಮ್ಮ ಊರಲ್ಲಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡಬೇಕು. ಮನೆ ಕ್ಲೀನ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಇವತ್ತು ಮನೆ ಕ್ಲೀನ್ ಮಾಡಿ ನಾಳೆ ಹಬ್ಬ ಮಾಡ್ತೀವಿ. ಮನೆ ಕ್ಲೀನ್ ಮಾಡೋದನ್ನ ತೋರಿಸ್ತೀನಿ ಬನ್ನಿ. ಇವತ್ತು ಕ್ಲೀನ್ ಮಾಡಿ ನಾಳೆ ಹಬ್ಬ ಮಾಡೋದು ನೋಡೋಣ ಯಾವ ಥರ ಕ್ಲೀನು, ನಾಳೆ ಯಾವ ಥರ ಹಬ್ಬ ಮಾಡ್ತಾರೆ ಎಲ್ಲನೂ ತೋರಿಸ್ತೀನಿ ನಿಮಗೆ, ಬನ್ನಿ. ಅಲ್ಲಿಂದ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬರ್ಬೇಕು. ಯಾರು ಮಾಡ್ತಾರೆ ಗುರಿ ಮನೆ ಕೆಲಸನ, ತಲೆ ಕೆಟ್ಟೋಯ್ತು ಯಪ್ಪ ದೇವ.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು
ಮನೆ ಕೆಲಸ ಅಂದರೆ ಮಗನೇ ರಾಕಿ, ರಾಕಿ ಮಗನೇ, ಪೊಂಗುಳಿ ಮಗನೇ, ಪೊಂಗುಳಿ ಮಗನೇ. ನಮ್ಮ ರಾಕಿ ಅವ್ರದ್ದೇ ನಾಯಿದೇ ಒಂಥರ ಸುಖ. ನಾಯಿಯಾಗಿ ಹುಟ್ಟಬೇಕಿತ್ತು. ನಾಯಿಯಾಗಾರು ಹುಟ್ಟಿದರೆ ತಿನ್ಕೊಂಡು ಉಣ್ಕೊಂಡು ಮನಿಕೊಂಡು ಇರ್ಬೋದಿತ್ತು ಅಂತ ಅನ್ನಿಸ್ತದೆ. ಬಟ್ ಆದರೆ ಏನು ಮಾಡೀರಿ, ಮಾಡಲೇಬೇಕಲ್ವ. ಅದಕ್ಕೆ ಇವತ್ತು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ನಾಳೆ ಇನ್ನೂ ಫುಲ್ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ ಅಂತ ಇವತ್ತು ಮಾಡ್ತಾ ಇರೋದು. ಬನ್ನಿ ಮಾಡೋಣ, ಏನೇನು ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಕಡೆಯಿಂದ ಧೂಳು ಹೊಡ್ಕೋಬೇಕು. ನಮ್ಮದು ಮೊದಲೇ ಹಂಚಿನ ಮನೆ, ಹಂಚಿನ ಮನೆ ಆದ್ರೂ ಧೂಳು ಜಾಸ್ತಿ ಹಂಚಿನ ಮನೇಲಿ. ಅದಕ್ಕೋಸ್ಕರ ಒಂದು ಕಡೆಯಿಂದ ಧೂಳು ಹೊಡ್ಕೊಬರ್ಬೇಕು. ಈ ಮೂಲೆಯಿಂದ ಕ್ಲೀನ್ ಮಾಡ್ಕೋಬೇಕು. ಈಗ ನನ್ನ ಮಗಳು ಬಟ್ಟೆ ಎಲ್ಲನೂ ಹರಡ್ಕೊಂಡು ಕೂತೀನಿ, ಯಾಕೆಂದರೆ ಬಾಕ್ಸ್ಗಳಿಗೆ ಹಾಕಿ ಇಟ್ಬಿಟ್ಟಿದ್ದೆ. ಫ್ರಾಕ್ಗಳೆಲ್ಲ ಆ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಅದು ಯೂಸ್ ಮಾಡಲ್ಲ ನನ್ನ ಮಗಳು, ಫ್ರಾಕ್ನೇ ಹಾಕೋಲ್ಲ ಅವಳು. ಅದಕ್ಕೋಸ್ಕರ ಪ್ಯಾಂಟು ಶರ್ಟ್ ಆದರೆ ದಿನ ಹಾಕತ್ತಾಳೆ. ಅದಕ್ಕೋಸ್ಕರ ಫ್ರಾಕ್ಸ್ ಎಲ್ಲನೂ ಒಂದಕ್ಕೆ ಹಾಕಿ ಇಟ್ಟಿದ್ದೀನಿ ಪ್ಯಾಕ್ ಮಾಡಿ. ಡೈಲಿ ಯೂಸ್ ಅವೆಲ್ಲ ಇದಕ್ಕೆ ಹಾಕಬೇಕು. ಚೆನ್ನಾಗಿರೋ ಬಟ್ಟೆ ಎಲ್ಲ ಬೀರಲ್ಲಿ ಇಟ್ಟಿದ್ದೀನಿ. ಏನು ಇಂಥ ಬಾಕ್ಸ್ಗೆ ಹಾಕೋರಲ್ಲ ಅಂದ್ಬಿಡಿ. ಆಮೇಲೆ ಈಗ ಇಲ್ಲಿ ಗಿಡನ ಅಂತೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇವೆಲ್ಲ ಜೋಡಿಸ್ಬೇಕು, ಯಾವ್ಯಾವ ಬೇಕು ಯಾವ್ಯಾವ ಬೇಡ ಎಲ್ಲ ತೆಗ್ದು ಹಾಕಿ ಒಗೆಯೋಕೆ ಹಾಕಿ ಒಗೆಯೋಕೆ ಹಾಕೋವೆಲ್ಲನೂ ಈಗ ನೀಟಾಗಿ ಆ ಬಾಕ್ಸಿಗೆ ಡೈಲಿ ಯೂಸ್ ಬಟ್ಟೆ ಎಲ್ಲ ಅರಳಿಗೆ ಹಾಕ್ಬೇಕೀಗ. ಸ್ವಲ್ಪ ಕಸ ಹೊಡೆದ್ಬಿಟ್ಟು ಇರುವೆ ಕಾಟ, ಅದಕ್ಕೆ ಲಕ್ಷ್ಮಣ್ ರೇಖೆ ಬರೆಯೋಣ.
ಮಡ್ಗನ ಬಟ್ಟೆ ಅದನ್ನು ತೆಗ್ದು ಆಮೇಲೆ
A few moments later.
ತುಂಬಿರ್ತೀನಿ ನೋಡ. ಹತ್ರದಿಂದ ಈಗ ಮನೆ ಹತ್ರ ಹೋಗ್ತಾ ಇದ್ದೀನಿ. ಹೊಲ್ದ ಹತ್ರಕ್ಕೆ ಯಾಕೆ ಹೋಗಿದ್ದೆ ಅಂದರೆ ಸೊಪ್ಪು ಕೀಳಕ್ಕೆ ಅಂತ ಹೋಗಿದ್ದೆ. ಅಲ್ಲಿಂದ ಮುಗಿಸ್ಕೊಂಡು ಈಗ ಮನೆಗೆ ಹೋಯ್ತಾ ಇದ್ದೀನಿ. ನಮ್ಮೂರಿನ ನೀರು ದೊಡ್ಡದು ಕೋಳಿಯ.
ಡೈಲಿ ವರ್ಕೌಟ್ ಸಾಕು, ಆಮೇಲೆ ಫಾರಂ ಮಾಡ್ಬಿಡು.
ಹಾಂ, ಈಗ ಹೊಲ್ದ ಹತ್ರ ಎಲ್ಲ ಹೋಗ್ಬಿಟ್ಟು ಬಂದಾಯಿತು. ಹೊಲ್ದ ಹತ್ರ ಹೋಗಿ ಬಂದು ಈಗ ತಿರ್ಗಾ ಕಿಚನ್ನ ಕ್ಲೀನ್ ಮಾಡ್ತಾಯಿದ್ದೀನಿ, ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾರಿ ಹಬ್ಬ ಇರೋದ್ರಿಂದ ಕ್ಲೀನ್ ಮಾಡ್ತೀನಿ, ಇಲ್ಲ ಅಂದರೆ ಕ್ಲೀನ್ ಮಾಡ್ತಿರ್ಲಿಲ್ಲ. ಬೆಳಗ್ಗೆ ಮಾರಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಕ್ಲೀನಿಂಗ್ ನಡೀತಾ ಇದೆ. ಮಾರಿ ಹಬ್ಬ ಮುಗಿದ್ಮೇಲೆ ಶಿವರಾತ್ರಿ, ಎರಡಕ್ಕೂ ಆಗುತ್ತಲ್ಲ ಅನ್ನೋದಕ್ಕೋಸ್ಕರ ಕ್ಲೀನಿಂಗ್ ನಡೀತಾ ಇದೆ. ನಾನೆಲ್ಲ ಓಕೆ ಮಾಡಬೇಕು. ಈಗ ಇಲ್ಲೇ ಒಂದು ಅಂದರೆ ಮುಸ್ಲಿಮ್ಸ್ದು ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು. ನಮ್ಮ ಕಾಣಿಸ್ತಾನೆ ಇಲ್ಲ ಕತ್ಲೆಯಲ್ಲಿ. ನಮ್ಮ ಮನೆಯವರು, ನನ್ನ ಮಗಳು, ಮೂರು ಜನ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಬನ್ನಿ. ಮುಸ್ಲಿಮ್ಸ್ ಮದುವೆಲಿ ಏನು ಸಖತ್ತಾಗಿ ಮಾಡಿರ್ತಾರೆ ಅಂದರೆ ಪ್ರತಿಯೊಂದು ಸಾಮಾನು ಕೂಡ ಕೊಡ್ತಾರೆ.
ಇದೇನು ಕೋಳಿ ಮರಿ, ಕೋಳಿ ಮರಿ, ಕೋಳಿ ಮರಿ.
ಹೆಣ್ಣಿನ ಮನೆಯಿಂದ ಗಂಡಿನ ಮನೆಗೆ ಸಂಸಾರಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ಕೊಡ್ತಾರೆ. ತೋರಿಸ್ತೀನಿ ಬನ್ನಿ. ನನ್ನ ತಲೆ ಅಲ್ವಾ?
ನಿಂತಳು ನಿಂತಳು.
ಯಾಕಪ್ಪ?
ಕೊಡಾಕಲ್ಲ ಕಣಪ್ಪ, ಕೊಡಾಕಲ್ಲ. ಏಕೆ ವಸತಿ ತಗೊಂಡೋದ್ರಲ್ಲ ತಂದು ಕೊಟ್ಟ? ಯಾವ ತಗೊಂಡೋದ್ರಿ? ಯಾವ ತಗೊಂಡೋದ್ರು? ಹೇಳ ಕೊಡಕ್ಕಲ್ಲ. ವಸತಿ ಹೋದ.
ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಬರೀ ಇಂಥದೆಯಾ?
ಹಾಯ್, ನೆಕ್ಸ್ಟ್ ಡೇ ವಿಡಿಯೋ. ಏಕೆಂದರೆ ಆವಾಗ ಸಂಜೆ ಆಗೋಯ್ತು, ಇನ್ನು ಸೊಪ್ಪು ಕೀಳಕ್ಕೆ ಹೋಗ್ಬೇಕಿತ್ತು. ಅದಕ್ಕೋಸ್ಕರ ಅಲ್ಲಿಗೆ ಕಟ್ ಮಾಡಿ ನಾನು ಹೋದೆ. ಅಲ್ಲಿಂದ ಬಂದು ಇಲ್ಲಿ ಮುಸ್ಲಿಮ್ಸ್ ಅವ್ರದ್ದು ಮದುವೆ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಂದರೆ ನೋಡೋಕ್ಕೆ ಅಂತ ಹೋಗಿದ್ವಿ ಅಷ್ಟೇ, ಅಲ್ಲೇನು ಹೋಗಿರಲಿಲ್ಲ. ನೋಡಿಕೊಂಡು ಹೇಗೆ ಮಾಡ್ತಾರೆ ಅಂತ ನೋಡಿಕೊಂಡು ಬಂದ್ವಿ.
ಆಮೇಲೆ ತಿರ್ಗಾ ನೆಕ್ಸ್ಟ್ ಡೇ ಶನಿವಾರ. ಇವತ್ತು ನಮ್ಮೂರಲ್ಲಿ ಮಾರಿ ಹಬ್ಬ. ಮಾರಿ ಹಬ್ಬ ಇರೋದಕ್ಕೋಸ್ಕರ ಇವತ್ತು ಮನೆ ಸೀರ್ತಾ ಇದ್ದೀನಿ. ನಾಳೆ ಶಿವರಾತ್ರಿ ಭಾನುವಾರ, ಇವತ್ತು ಮಾರಿ ಹಬ್ಬ. ಮಾರಿ ಹಬ್ಬಕ್ಕೆ ಮನೆ ಸೀಟೋಣ ಅಂತ ಸೀಟ್ತಾ ಇದ್ದೀನಿ. ಮನೆ ಸೀಟಿ ಇನ್ನು ಕೆಲಸಗಳು ತುಂಬ ಬಾಕಿ ಇಲ್ಲ, ಎಲ್ಲ ಹಂಗೆ ಪೆಂಡಿಂಗ್ ಉಳ್ಕೊಂಡೈತೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಈಗ ಮನೆ ಸೀಟಾದಮೇಲೆ ಆಮೇಲೆ ಸಿಗ್ತೀನಿ. ಎಲ್ಲ ಕೆಲಸ ಮುಗ್ದಾದ್ಮೇಲೆ, ದೇವ್ರ ಕೆಲಸ, ಪೂಜೆ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಸಿಗ್ತೀನಿ ನಿಮಗೆ. ಯಾಕೆಂದರೆ ಫುಲ್ ಬ್ಯುಸಿ. ನಾವು ಒಂದು 4 ಗಂಟೆ ಹಾಗೆ ಅಂದರೆ ಅನ್ನ ಸಾಂಬಾರು ಮುದ್ದೆ ಎಲ್ಲನೂ ಮಾಡಿಕೊಂಡು ಅಡುಗೆನ ತೊಗೊಂಡೋಗ್ಬೇಕು ತಮ್ಮ ಮಾರಮ್ಮಂಗೆ. ಆಗ ಸಿಗ್ತೀನಿ ನಿಮಗೆ. ಈಗ ಬಾಯ್. ಈಗ ಎಲ್ಲ ಕೆಲಸ ಮುಗೀತು, ಪೂಜೆ ಕೆಲಸನೂ ಮುಗೀತು. ಪೂಜೆ ಕೆಲಸನ ಮತ್ತೆ ಮಾಡಿಕೊಟ್ರು. ನಾನು ಅರ್ಧ ಮಾಡ್ತಾಯಿದ್ದೆ, ದೇವ್ರ ಪಾತ್ರೆ ಬೆಳಿಕೊಟ್ಟೆ, ನಮ್ಮ ಅತ್ತೆ ಮಾಡಿದ್ರು. ಈಗ ತಂಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತಂಬಿಟ್ಟು ಮಾಡ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಬೇಕು. ಸಾಂಬಾರು ರೆಡಿ ಆಯ್ತೈತೆ, ಸಾಂಬಾರು ಕೂಡ ರೆಡಿ ಆಯ್ತೈತೆ. ಇನ್ನು ಕಾಳು ಕೂಡ ಬೆಂದೈತೆ, ಅನ್ನನೂ ಕೂಡ ಆಗೈತೆ. ಇನ್ನು ದೇವ್ರಿಗೆ ಪೂಜೆ ಸಾಮಾನೆಲ್ಲ ತಗೊಂಡು ಇನ್ನು ಹೊರಡಬೇಕು. ತಂಬಿಟ್ಟು ಕಲ್ಸ್ಕೊಂಡು ತಂಬಿಟ್ಟು ಉಂಡೆ ತಗೊಂಡು ಹೋಗಬೇಕು. ಆಮೇಲೆ ಸಿಗ್ತೀನಿ, ರೆಡಿಯಾಗಿ ಹೋಗ್ಬೇಕಾ ಸಿಗ್ತೀನಿ. ಈಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ, ಎಲ್ಲ ರೆಡಿ ಆಗೈತೆ. ಈಗ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಈಗ ಏನು ಮಾಡಬೇಕು ಅಂತಂದರೆ
A few minutes later.
ಕಾಳನ್ನ ಒಗ್ಗರಣೆ ಮಾಡಬೇಕು. ಪಾತ್ರೆಗಳೆಲ್ಲ ಅವೇ, ಅವನ್ನ ಈಗಂತೂ ಬೆಳಗಲ್ಲ, ಬೆಳಿಗ್ಗೆ ಬೆಳಿಕೋತೀನಿ. ಈಗ ಕಾಳು ಒಗ್ಗರಣೆ ಮಾಡೋಣ. ಸಾರಾಗಿದೆ, ಬಸ್ ಸಾಂಬಾರು. ಕಾಳು ಒಗ್ಗರಣೆ ಮಾಡಿ ಆಮೇಲೆ ನೋಡೋಣ, ವೀಡಿಯೋ ಎಡಿಟಿಂಗ್ ಮಾಡಬೇಕು, ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ. ಮಾರಿ ಹಬ್ಬದ ವೀಡಿಯೋ ಆಗಿತ್ತು. ಮಾರಿ ಹಬ್ಬದಲ್ಲಿ ಮಾಡೋರು ಮಟನ್ನು ಕೂಡ ಮಾಡ್ತಾರೆ. ನಾವು ನಮ್ಮೂರಲ್ಲಿ ಮಾಡೋದು ಕಾಳು ಮತ್ತು ತಂಬಿಟ್ಟು. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್. ನನ್ನ ಚಾನಲ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಎಲ್ರಿಗೂ, ಬಾಯ್ ಬಾಯ್. ಟಿಲ್ then ನಾಳೆ ಸಿಗೋ ಗಂಟ ಬಾಯ್.